Friends, good morning. ಎಲ್ಲರೂ ರೆಡಿ ಆಗ್ತಾ ಇದ್ದೀವಿ ಆಚೆ ಹೋಗ್ಲಿಕ್ಕೆ. ಏನಕ್ಕೆ ಅಂದರೆ ನಾವು ಥಿಯೇಟರ್ ಕರ್ಕೊಂಡು ಹೋಗ್ತಿದ್ದಾರೆ, ನಮ್ಮ ತಮ್ಮ ಥಿಯೇಟರ್ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಎಲ್ಲರೂ ರೆಡಿ ಆಗ್ತಾ ಇದ್ದೀವಿ. ಇರೋದೊಂದು ಕನ್ನಡಿಗೆ ಎಲ್ಲ ಕ್ಯೂವಲ್ಲಿ ಇದ್ದೀವಿ. ಕ್ಯೂವಲ್ಲಿ ಇದ್ದು ನೋಡ್ತಾ ಇದ್ದೀವಿ. ನೋಡಿ, ಎಲ್ಲರೂ ರೆಡಿ ಆಗ್ತಾ ಇದ್ದೀವಿ. ಎಲ್ಲ ರೆಡಿ ಆದರು ಬೆಳಗ್ಗೆನೆ ಹೋಗಿ ಸಿನಿಮಾ ಕಾಂತಾರ ಮೂವಿ ನೋಡೋಣ ಅಂತ ಹೋಗ್ತಾ ಇದೀವಿ. ಸೊ ರಶ್ ಇರುತ್ತೆ ಅಂತ ನೋಡ್ತಾ ಇದೀವಿ. ಏನಾಗುತ್ತೆ ನೋಡೋಣ. ಅಲ್ಲಿ ನೋಡಿ, ಕನ್ನಡಿಗೆ ಕ್ಯೂವಲ್ಲಿ ನಿಂತಿರೋದು. ಒಬ್ರಾದ್ಮೇಲೆ ಒಬ್ರು, ಒಬ್ರಾದ್ಮೇಲೆ ಒಬ್ರು, ಒಬ್ರಾದ್ಮೇಲೆ ಒಬ್ರು ರೆಡಿ ಆಗಿಬಿಟ್ಟಿದ್ದಾರೆ ಎಲ್ಲರೂ. ಹೋಗೋಣ ಸಿನಿಮಾ ಥಿಯೇಟರ್ಗೆ ಇವತ್ತು ಸ್ವಲ್ಪ ಬೇಗ. ನಾಳೆ ಏನು ಮತ್ತೆ ಪೂಜೆ ಎಲ್ಲ ಇದೆ, ಸ್ವಲ್ಪ ಬೇಗ ನೈಟೆಲ್ಲ ನಿದ್ದೆ ಇರಲ್ಲ. ಸೊ ಬೇಗ ಕೆಲಸಗಳು ಜಾಸ್ತಿ ಇರುತ್ತೆ ಅಂತ ಹೇಳಿ ಎಲ್ಲ ರೆಡಿಯಾಗಿ ಆಲ್ರೆಡಿ ಒಂದು ರೌಂಡ್ ಹೋಗ್ತಾ ಇದ್ದಾರೆ ಕಾರಲ್ಲಿ. ಎರಡು ರೌಂಡ್ ಹೋಗ್ಬೇಕಾಗತ್ತೆ, ಇಷ್ಟು ಜನ ಇದ್ದೀವಿ ಅಂತ. ಓ, ಇನ್ನೊಂದು ಕಾರ್ ಬರುತ್ತಾ? ಓಕೆ ಓಕೆ, ಇವರೆಲ್ಲ ರೆಡಿಯಾಗಿ ಕೂತಿದ್ದಾರೆ.
ಎಲ್ಲ ನಿಮ್ ಸಾಂಗು.
ಇಲ್ಲಿ ನಮ್ಮ ಊರ ಪಕ್ಕದಲ್ಲಿ ದೇವಸ್ಥಾನ, ಆಂಜನೇಯ ದೇವಸ್ಥಾನ. ಹಾಗೆ ಇದೆಲ್ಲ ತೋಟ. ಇಲ್ಲೇ ನಾವು ಓದಿರೋ ಸ್ಕೂಲ್ ಬರುತ್ತೆ ಇಲ್ಲಿ. ಅಯ್ಯ ಅಲ್ಲ, ಇದು ನಾವು ಓದಿದ್ದ ಸ್ಕೂಲು. ಹಾಗೆ ನನ್ನ ಅಕ್ಕನ ಮಕ್ಕಳು, ನಮ್ಮ ತಮ್ಮ, ನಾವೆಲ್ಲ ಓದಿದ ಸ್ಕೂಲ್ ಇದು. ನೋಡಿ, ಇಲ್ಲಿ ಇದು ಒಂದು ವಿಲೇಜ್ಗಳಲ್ಲಿ ಕೆಲವೊಂದು ಊರಲ್ಲಿ ಈ ಥರ ಥಿಯೇಟರ್ಸ್ ಇರುತ್ತೆ ನೋಡಿ. ಇದು ಥಿಯೇಟರ್, ಅದು ಕಾಣಿಸ್ತಾ ಇಲ್ಲ. ಶ್ರೀದೇವಿ ಚಿತ್ರಮಂದಿರ ಅಂತೆ. ಈಗ ಇಲ್ಲಿ ಹೋಗಿ ಈ ಟೈಮಿಂಗ್ಸ್ಗಳಲ್ಲಿ ಸಿನಿಮಾ 11:30ಗ ಎಲ್ಲ ಕ್ಯೂವಲ್ಲಿ ಇದ್ದಾರೆ ಸ್ವಲ್ಪ ಜನ. ಅಷ್ಟೊಂದೇನು ರಶ್ ಇಲ್ಲ, ಬಟ್ 11:30ಗಿದೆ. ಬಟ್ ಈಗಲೇ ಬಂದು ನಿಂತ್ಕೊಂಡಿದ್ದಾರೆ. ಅದಕ್ಕೆ ನಾವು ಕ್ಯೂವಲ್ಲಿ ಬಂದು ನಿಂತ್ಕೊಂಡು ಟಿಕೆಟ್ ತೊಗೊಳ್ಳೋಣ ಅಂತ ಹೇಳಿ ಬಂದಿದ್ದೀವಿ. ನನ್ನ ತಮ್ಮ ನಿಂತ್ಕೊಂಡಿದ್ದಾರೆ. ಲೇಡೀಸ್ ಇದ್ರೆ ಬೇಗ ಕೊಡ್ತಾರಂತೆ ಮುಂದೆ, ಅದಕ್ಕೆ ಎಲ್ಲರೂ ಬಂದಿದ್ದೀವಿ. ನಮ್ಮ ಚಂದನ್ ಕಳ್ಸೋಣ ಅಂತ. ಎಲ್ಲಿ ನಮ್ಮ ಅಕ್ಕ ಅವರೆಲ್ಲ ಬರ್ತಾವ್ರೆ. ಬನ್ನಿ ಬನ್ನಿ ಬನ್ನಿ.
Please welcome them.
ಹಾಂ, ಬಂದ ನನ್ನ ಮಗ, ನಮ್ಮ ಹಸ್ಬೆಂಡು. ಬನ್ನಿ ಬನ್ನಿ ಬನ್ನಿ. Welcome welcome. Suchi madam ಅವರೇ, ಲೇಡೀಸ್ ಮುಂದೆ ಹೋಗಿ ಟಿಕೆಟ್ ತಗೊಳ್ಳಿ. ನಾವು ಬಂದಾಗ ಕಮ್ಮಿ ಇದ್ರು ಜನ, ಇವಾಗ ನೋಡಿ ಇಷ್ಟು ಜನ ಆಗ್ಬಿಟ್ರು. ಸೊ ಇಷ್ಟು ಜನಕ್ಕೆ ಇವಾಗ ಟಿಕೆಟ್ ತೊಗೊಂಡ್ವಿ. ಒಬ್ರ ಮೇಲೆ ಒಬ್ರಿದ್ದು ಎಲ್ಲ ಸರ್ಕೊಂಡು ಹೆಂಗೆ ಟಿಕೆಟ್ ತೊಗೊಂಡ್ವಿ. ಇವಾಗ ಹೋಗೋಣ ಸಿನಿಮಾ ನೋಡೋದಕ್ಕೆ. ತುಂಬ ವರ್ಷಗಳಾಗೋಯ್ತು ಸಿನಿಮಾ ನೋಡದೆ, 10-15 ವರ್ಷ ಆಗನೇ ಆಗೋಯ್ತು. 15 ವರ್ಷದಿಂದ ನಾನು ಸಿನಿಮಾನೇ ನೋಡಿರಲಿಲ್ಲ, ಇದೇ ಹೋಗ್ತಾ ಇರೋದು. ನೋಡೋ ಇಷ್ಟ ಇಲ್ಲ ಸಿನಿಮಾಗಳಿಗೆ. ನೋಡಿ, ಅಲ್ಲಿ ಕ್ಯೂವಲ್ಲಿ ಇದ್ದಾರೆ ಒಳಗಡೆ ಹೋಗೋದಕ್ಕೆ ಅಂತಾನೆ. ನೋಡಿ ಎಷ್ಟು ಜನ ಇದ್ದಾರೆ. ಇಲ್ಲೆಲ್ಲ ಸ್ವಲ್ಪ ಸಿಟಿಯಿಂದ ಈ ಕಡೆ ಅಲ್ಲ, ವಿಲೇಜ್ ಸೈಡು, ಹಾಗಾಗಿ ಸ್ವಲ್ಪ ಕಮ್ಮಿ ಬಜೆಟ್. ಆಮೇಲೆ ಫ್ಯಾಮಿಲಿ ಎಲ್ಲ ಇದೀವಲ್ಲ ಅಂತ ಹೇಳಿ ನಮ್ಮ ತಮ್ಮ ಕರ್ಕೊಂಡು ಬಂದಿದ್ದಾನೆ ಸಿನಿಮಾಗಂತ. ಮಧ್ಯಾಹ್ನಕ್ಕೆಲ್ಲ ಮುಗ್ದೋಗಿತ್ತು, ಮನೆಗೆ ಆಗು ಇನ್ನ ಎಲ್ಲ ರೆಡಿ ಮಾಡಬೇಕೆಲ್ಲ. ಬನ್ನಿ ನೋಡೋಣ. ಫೈನಲಿ ಸಿನಿಮಾ ಥಿಯೇಟರ್ ಒಳಗಡೆ ಬಂದ್ಬಿಟ್ವಿ.
ಇದು ಸಿನಿಮಾ ಥಿಯೇಟರ್. ಓ ಕಾಂತಾರ, ಅಯ್ಯೋಪ್ಪ, ತುಂಬಾ ವರ್ಷಗಳ ನಂತರ ಸಿನಿಮಾ ಥಿಯೇಟರ್ ಒಳಗಡೆ ಬಂದಿರೋದು ನಾವು. ಸಿನಿಮಾ ಥಿಯೇಟರ್ ಈ ತರ ಇರುತ್ತೆ ನೋಡಿ ನಮ್ಮ ವಿಲೇಜ್ ಅಲ್ಲಿ. ನಮ್ಮ ವಿಲೇಜ್ ಸಿನಿಮಾ ಥಿಯೇಟರ್ ಈ ತರನೇ ಇರುತ್ತೆ. ಎಲ್ಲಿದೆ ಇದು? ಆರು S G.
How is it film? Madam, movie ಹೆಂಗಿತ್ತು? How is it? Thank you madam. ಬನ್ನಿ, ಪರವಾಗಿಲ್ಲ ಬನ್ನಿ. ಹೇಗಿತ್ತು ಫಿಲಮ್? ಚೆನ್ನಾಗಿತ್ತಾ? ಒನ್ ಮೋರ್ ಟೈಮ್ ನೋಡಕ್ಕೆ ಇಂಟ್ರೆಸ್ಟ್ ಇರುತ್ತಾ? Thank you.
Super ಆಗಿದೆ, ಆಸಮ್ ಆಗಿದೆ ಮೂವಿ. ನೆಕ್ಸ್ಟ್ ಟೈಮ್ ಮತ್ತೆ ಮತ್ತೆ ನೋಡಿ.
ನೀವು ಬನ್ನಿ.
ಕಾಂತಾರ 3 ಅಲ್ಲಿ ಕೂಡ ತುಂಬಾ ಇಂಟ್ರೆಸ್ಟಿಂಗ್ ಸ್ಟೋರಿ ಇರುತ್ತೆ. ಎಲ್ಲರೂ ಮಿಸ್ ಮಾಡದೆ ಬಂದು ನೋಡಿ.
ಇದಾರೆ ನೋಡು, ಕ್ಯಾಮ್ರಾಮನ್ ಆಗ್ಬಿಟ್ಟಿದೀವಿ. ಜ್ಯೂಸ್ ಅಲ್ಲ, ಉಸು ಉಸು. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಎಷ್ಟು ಜನ ಇದ್ದಾರೆ ಇನ್ನು ಕ್ಯೂವಲ್ಲಿ.
ನೋಡ್ಲೇ ಇಲ್ಲ.
ಇದು ಬಂತಂದ್ರೆ ನನಗೆ ಒಂದು
ನೆಕ್ಸ್ಟ್ ಶೋ ಮತ್ತೆ ಮಧ್ಯಾಹ್ನ ಶೋಗೆ ನೋಡಿ ಇಷ್ಟು ಜನ ವೇಟಿಂಗ್ ಅಲ್ಲಿ ಇದ್ದಾರೆ. ಇವ್ರು ಇಷ್ಟು ಜನಕ್ಕೂ ಮತ್ತೆ ಇವಾಗ ಟಿಕೆಟ್ಗಳು ಆಲ್ರೆಡಿ ಶೋ ಫುಲ್ ಆಯ್ತು, ಮಾರ್ನಿಂಗ್ ಶೋ ಫಿನಿಶ್ ಆಯ್ತು. ನೋಡಿ, ಈಗ ಇನ್ನು ಎಷ್ಟು ಜನ ವೇಟಿಂಗ್ ಅಲ್ಲಿ ಇದ್ದಾರೆ. ಕಾಂತಾರ ಮೂವಿಗಂತೂ ತುಂಬಾ ಫ್ಯಾನ್ಸ್ ಇದಾರಪ್ಪ. ನಾವು ಕೂಡ ಕಾಂತಾರ ಫ್ಯಾನ್ಸ್ ಕೂಡ. ಇನ್ನ ಥರ್ಡ್ ಬರುತ್ತೆ, ಕಾಯೋಣ. ಕಾಂತಾರ 3ಗೆ ಎಲ್ಲರೂ ವೇಟಿಂಗ್. ಮತ್ತೆ 2 ಅಂತೂ ಸಖತ್ತಾಗಿದೆ. ಕೊಡ್ತಾಂಡೆ ನೋಡಿ ಎಷ್ಟು ರಶ್ ಇದೆ. ಸೊ ಮೂವಿಯಿಂದ ಆಚೆ ಬಂದು ಎಲ್ಲಾರು ಐಸ್ ಕ್ರೀಮ್ ತಿಂತಾ ಇದ್ದೀವಿ. ಐಸ್ ಕ್ರೀಮ್ ಮಧ್ಯಾಹ್ನ ಬಿಸಿಲು, ಉರಿ ಬಿಸಿಲು.
ಅದಕ್ಕೆ ಎಲ್ಲರೂ ಐಸ್ ಕ್ರೀಮ್ ತಿಂತಾ ಇದ್ದಾರೆ. ನಮ್ಮ ಸುಚ್ಚಿ ರೇಗಾಡ್ತಾಳೆ. ಹಾ, ತಟ್ಟೆಲ್ಲ. ಸೊ ಈಗ ನಾವು ನಮ್ಮ ಅಮ್ಮ ಮನೆ ತೋಟಕ್ಕೆ ಹೋಗ್ತಾ ಇದ್ದೀವಿ, ನಮ್ಮ ತೋಟಕ್ಕೆ ಹೋಗ್ತಾ ಇದ್ದೀವಿ. ಸೊ ಸಿನಿಮಾ ಮುಗಿಸ್ಕೊಂಡು ಬಂದಾಯಿತು. ಸೊ ಏನು ಮಾಡೋಣ ಇನ್ನು, ಎಲ್ಲ ಮನೇಲಿ ರೆಡಿ ಮಾಡೋದು ಕೆಲಸ ಇತ್ತು. ಐಸ್ ಕ್ರೀಮ್ ತಿಂದ್ಬಿಟ್ಟು ಒಂದ್ಸಲಿ ತೋಟಕ್ಕೆ ಹೋಗಿ ಬರೋಣ. ನಾಳೆ ಪೂಜೆ ಅಲ್ಲ. ತೋಟದಲ್ಲಿ ಚಪ್ರ ಎಲ್ಲ ಹಾಕ್ತಾ ಇದ್ದಾರೆ, ಅದನ್ನೆಲ್ಲ ಸ್ವಲ್ಪ ನೋಡೋಣ. ಆಮೇಲೆ ಇನ್ನೇನಾದರೂ ಸರಿ ಮಾಡೋದಿದ್ರೆ ಮಾಡೋಣ. ಬಾಯ್ಸ್ ಹೋಗಿದ್ದಾರೆ, ಹೆಣ್ಮಕ್ಳು ಹೋದ್ರೇ ಚೆನ್ನಾಗಿ ಅಲ್ಲ. ಅದಕ್ಕೆ ನಮ್ಮ ಪಿಳ್ಳೆಗಳು ಎಲ್ಲರೂ ಹೋಗ್ತಾ ಇದ್ದೀವಿ ತೋಟಕ್ಕೆ. ಎಲ್ಲ ಬಿಸಿಲು ಬೇರೆ. ನೋಡಿ, ನಮ್ಮ ಊರು ಅಡಿಕೆ ತೋಟಗಳು ಹೇಗಿದೆ. ಹೀಗೆ ಅಡಿಕೆ ತೋಟಗಳು.